ಇಲ್ಲದೆ ಇದ್ರೆ ಜೇನ್ ಎದ್ದೇಳುತ್ತೆ.
ಆ ಮಡಿಯಿಂದ ಬರಬೇಕು, ನಿಷ್ಠೆಯಿಂದ ಬರಬೇಕು.
ಹಾಂ,
ನಿಷ್ಠೆಯಿಂದ ಈ ಕ ಏನಾದ್ರು ಕೆಟ್ಟ ಕೆಲಸ ಮಾಡ್ಕೊಂಡು ಬಂದಿದ್ರೆ ಅದು ಜೇನು ಹೇಳುತ್ತೆ.
ಪಾಂಡವರು ವನವಾಸ ಇದ್ದಿದ್ದ ಜಾಗ, ವನವಾಸ ಇದ್ದಿದ್ದ ಮನೆ. ಆಲ್ತಿ ಬೆಟ್ಟದಲ್ಲಿ ವನವಾಸ ಇದ್ದು ಹೋಗಿದ್ರಂತೆ ಪಾಂಡವರು. ಈ ಜಾಗದಲ್ಲಿ ವನವಾಸ. ಮೇಲ್ಕೋಟೆ, ಕೋಟೆ ಬೆಟ್ಟ, ನಂಜನಗೂಡು, ಇಲ್ಲಿಗೆಲ್ಲ ಇದು ಸುರಂಗ ಮಾರ್ಗ ಇದು.
ಕೋಟೆ ಬೆಟ್ಟ ನಂಜನಗೂಡು, ಹ್ಞೂ ಸುರಂಗ ಮಾರ್ಗ ಹೋಗಿದೆ.
ಹಾಂ ಹಾಂ ಮೇಡಮ್, ಆಲ್ತಿ ಬೆಟ್ಟಕ್ಕೆ ಬಂದಿದ್ದೀರಲ್ಲ, ಫಸ್ಟ್ ಟೈಮ್ ಬಂದಿದ್ದೀರಾ?
ಹೌದು.
ಇದು ಲೊಕೇಶನ್ ಸೂಪರ್ ಆಗಿದೆ, ಬ್ಯೂಟಿಫುಲ್ ಲೊಕೇಶನ್.
ಹೌದು.
ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ವ್ಯೂಸ್.
ಆ ಪಾಪ ಹೆಂಗೆ ಕಳೆಯೋದು ಅಂದ್ಬಿಟ್ಟು ಪರಶುರಾಮ್ ಅವರು ಬರ್ತಾ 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 ಅವರು ಈ ಬೆಟ್ಟ ತುಂಬಾ ದೂರದಿಂದ ಬರ್ತಿದ್ದಂಗೆ ಒಂದು ಜೇನ್ನೊಣ ಅವ್ರನ್ನ ಈ ಕಡೆ ಕರ್ಕೊಂಬತ್ತಂತೆ.
ಹ್ಞೂ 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 ದಾರಿ ತೋರಿಸಿದೆ ಏನು ನೋಡ.
ಪರಶುರಾಮ್ ಅವ್ರನ್ನ ದಾರಿ ತೋರ್ಸ್ ಜೇನ್ನೊಣ ತೋರಿಸ್ತಂತೆ. ಬರ್ತಾರೆ ಇಲ್ಲಿಗೆ.
ಹ್ಞೂ ಹ್ಞೂ
ತುಂಬಾ ವರ್ಷದಿಂದ ಟ್ವೆಂಟಿ ತರ್ಟಿ ಇಯರ್ಸಿಂದ ಇಲ್ಲಿಗೆ ಬರ್ತೀವಿ ನಾವು.
ಸರಿ,
ಹಾ,
ತರ್ಟಿ ಇಯರ್ಸಿಂದ ಮಿರಾಕಲ್ ಥರನೇ ಆಗಿದೆ ನಮಗೆ.
ಓಕೆ.
ಫುಲ್ ಫ್ಯಾಮಿಲಿ
ಏನಾದರೂ ಒಂದು ಎಕ್ಸ್ಪೀರಿಯನ್ಸ್ ಒಂದು ಹೇಳಕ್ಕೆ ಇಷ್ಟ ಇದ್ದರೆ ಹೇಳಿ.
ತುಂಬಾ ನಾವು ಮುಂದೆ ಹೋಗಿದ್ವಿ. ಮತ್ತೆ ನಮ್ಮ ಅತ್ತೆ ಮಾವನ ಕಾಲದಿಂದ ನಾವು ಇಲ್ಲಿ ಬರ್ತಿದ್ವಿ, ಅವ್ರು ಬರ್ತಾ ಇದ್ದಿದ್ದು ಮೂವತ್ತು ವರ್ಷ ಮೊದ್ಲು ಮೊದಲಿಗೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮನೇಲಿ ತುಂಬಾ ವೃತ್ತಿ ಆಗಿದೆ, ತುಂಬಾ ಅಭಿವೃದ್ಧಿ
ಹ್ಞೂ ಹ್ಞೂ ಅಭಿವೃದ್ಧಿ ಆಗಿದೆ.
ಅಭಿವೃದ್ಧಿ ಆಗಿದೆ. ಹ್ಮ್
ಓಕೆ.
ಆಗಿದೆ, ತುಂಬಾ ಚೆನ್ನಾಗಿ ಅಭಿವೃದ್ಧಿ ಆಗಿದೆ,
ಹ್ಮ್ ಎಲ್ಲ ಎಜುಕೇಟೆಡ್, ಎಲ್ಲ ದೊಡ್ಡ
ಹ್ಞೂ
ತುಂಬಾ ಒಳ್ಳೆ.
ದೊಡ್ಡ. ಈಗ ನಮ್ಮ ತಮ್ಮ ಡಾಕ್ಟರ್ ಆಗಿದ್ದಾರೆ, ಯು ಎಸ್ ಅಲ್ಲಿ ಇದ್ದಾರೆ.
ಹ್ಞೂ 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 ಸರಿ.
ಅವರು ಇಲ್ಲಿ ಬಂದಾಗ ಇಲ್ಲಿ ಬರ್ತಾರೆ.
ಮಡಿ ಮೈಲ್ಗೆ ಆಯಿತು ಅಂದರೆ ಜೇನು ಎದ್ದೊಳುತ್ತಂತೆ.
ಕೋಟೆ ಬೆಟ್ಟ ನಂಜನಗೂಡು ಬಲಗಡೆ ಇರೋದು, ಒಳಗಡೆ ಹೋಗುವಾಗ ಬಲಗಡೆ ಇರೋದು ಸಿದ್ಧಗಂಗೆ, ಶಿವಗಂಗೆ, ಕಾಶಿ ತನಕ ಇದೆ.
ಹಾಂ ಹಾಂ
ಅದರಲ್ಲಿ ಋಷಿಗಳು ತಪಸ್ಸು ಕೂತಿದ್ದಾರೆ.
ಹಾಂ
ಯಾರು ಹೋಗಬಾರ್ದು ಅಂತ ಗೋಡೆ ಕಲ್ಲನ್ನು ಹಿಡ್ಕೊ ಕಟ್ಟಿದ್ದಾರೆ.
ಹಾಂ ಹಾಂ ಅದಕ್ಕೆ ಅಡ್ಡ ಕಲ್ಲು ಕಟ್ಟಿದ್ದಾರೆ.
ಹಾಂ,
ಹಾಂ, ಸರಿ ಸ್ವಾಮಿ, ಆಯ್ತು.
ತಾಯಿ ಪತಿವ್ರತೆ ಅಲ್ಲಪ್ಪ, ಕತ್ತರಿಸಾಕು ಅಂತ ಹೇಳಿದ್ದಕ್ಕೆ ಯಾರೂ ಕೇಳಲಿಲ್ಲ. ಅವ್ರಿಗೆ ಶಾಪ ಕೊಟ್ಟರು ಕಲ್ಲಾಗುವಂತ. ಪರಶುರಾಮ ತಂದೆ ಮಾತನ್ನು ನಡೆಸ್ತೀನಿ ಅಂತ ಹೇಳಿ ತಾಯಿನ ಕತ್ತರಿಸಾಕ್ತ. ಮೂರ್ತಿ ಯಾರು ಮಾಡಿಟ್ಟಿದ್ದಲ್ಲ, ಉದ್ಧವ ಮೂರ್ತಿ.
ನಂದೀಶ್ವರ ಉದ್ಭವ ಉದ್ಭವ ಮೂರ್ತಿ. ಹಾಂ ಹಾಂ ಆದರೆ
ಮಲ್ಲಿಕಾರ್ಜುನ ಸ್ವಾಮಿ ಇನ್ನೂ ಒಳಗಡೆ ಲಿಂಗು ಇದೆ,
ಹಾಂ ಇಲ್ಲಿರೋ ನಂದೀಶ್ವರ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಎರಡು ಉದ್ಭವ ಮೂರ್ತಿನೇ.
ಉದ್ಭವ ಮೂರ್ತಿ
ಹಾಂ ಹಾಂ ಇಲ್ಲಿ ಅದನ್ನ ಕಣ್ ಇದನ್ನ ಗುರುತಿಸಿರೋದು ಇವರು ಪರಶುರಾಮರು.
ಪರಶುರಾಮರು.
ಹಾಂ ಹಾಂ ಈ ಇದನ್ನೆಲ್ಲ ಇಲ್ಲಿ ಪರಶುರಾಮರೇ ಕೆತ್ತಿರೋದ ಇದೆಲ್ಲ?
ಆ ಎಲ್ಲ ಪರಶುರಾಮನೇ ಮಾಡಿದ್ದು, ಯಾರು ಮಾಡಿ ಏನೂ ಮಾಡಿಲ್ಲ ಇದುವರೆಗೂ.
ಹಾಂ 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 ಹಾಂ
ಪರಶುರಾಮ ಏನು ಮಾಡಿದರೆ ಅಷ್ಟೇ ಇರೋದು.
ಹಾಂ ಇಲ್ಲಿಂದ ಎಲ್ಲೆಲ್ಲಿಗೆ ಸುರಂಗ ಮಾರ್ಗ ಇದೆ ಅಂತ ಹೇಳಿ ಸ್ವಾಮಿ?
ಮೇಲ್ಕೋಟೆ, ಕೋಟೆ ಬೆಟ್ಟ, ನಂಜನಗೂಡು.
ಮೇಲ್ಕೋಟೆ, ಕೋಟೆ ಬೆಟ್ಟ, ನಂಜನಗೂಡು.
ಕೋಟೆ ಬೆಟ್ಟ ನಂಜನಗೂಡು ದೇವಸ್ಥಾನ ಒಳಗಡೆ ಹೋಗ್ಬೇಕಾದ್ರೆ ಎಡಕ್ಕಿರೋದು ಮೇಲ್ಕೋಟೆ, ಕೋಟೆ ಬೆಟ್ಟ, ನಂಜನಗೂಡು.
ಹಾಂ ಹಾಂ
ಬಲಗಡೆ ಇರೋದು, ಒಳಗಡೆ ಹೋಗುವಾಗ ಬಲಗಡೆ ಇರೋದು ಸಿದ್ಧಗಂಗೆ, ಶಿವಗಂಗೆ, ಕಾಶಿ ತನಕ ಇದೆ.
ಹಾಂ
ಅದರಲ್ಲಿ ಋಷಿಗಳು ತಪಸ್ಸು ಕೂತಿದ್ದಾರೆ.
ಹಾಂ
ಯಾರು ಹೋಗಬಾರ್ದು ಅಂತ ಗೋಡೆ ಕಲ್ಲನ್ನು ಹಿಡ್ಕೊ ಕಟ್ಟಿದ್ದಾರೆ.
ಹಾಂ ಹಾಂ ಅದಕ್ಕೆ ಅಡ್ಡ ಕಲ್ಲು ಕಟ್ಟಿದ್ದಾರೆ.
ಹಾಂ,
ಹಾಂ, ಸರಿ ಸ್ವಾಮಿ, ಆಯ್ತು. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಇವತ್ತು ನಿಮ್ಮ ಮಲ್ಲಿಕಾರ್ಜುನ ಕ್ಷೇತ್ರಕ್ಕೆ ಬಂದಿದ್ವಿ. ಇಲ್ಲಿನ ಸ್ಥಳ ಪುರಾಣದ ಬಗ್ಗೆ ಹೇಳೋಕ್ಕಾಗುತ್ತಾ ಸ್ವಾಮಿ?
ಹೇಳು, ಹೇಳ್ತೀನಿ ಸ್ವಾಮಿ ಅಣ್ಣ.
ಹಾಂ
ಜಮದಗ್ನಿ ಋಷಿ ತಪಸ್ಸಿ ಕೂತಿರುವಾಗ ರೇಣುಕಾದೇವಿ ಮರಳಿನಲ್ಲಿ ಅರ್ಬಿ ಮಾಡ್ಕೊಂಡು ಸರ್ಪನಲ್ಲಿ ಸಿಂಬಿ ಮಾಡ್ಕೊಂಡು ಪೂಜೆಗೆ ನೀರು ತರ್ತಾ ಇದ್ದರು. ಡೊಂಬರು ಆಟವನ್ನು ಹಾಡ್ತಾ ಇದ್ರು. ನೋಡುತ್ತಾ ನಿಂತ್ಕೊಂಡ್ರು. ಸರ್ಪ ಸಿಂಬಿ ಆಗಲಿಲ್ಲ, ಮರಳು ಅರಬಿ ಆಗಲಿಲ್ಲ, ಪತಿವ್ರತ ಧರ್ಮ ಹೊರಟಾಯ್ತು. ಜಮದಗ್ನಿ ಋಷಿ ಹೇಳಿದರು. ಅವರಿಗೆ ಮೂರು ಜನ ಮಕ್ಕಳು. ಇಬ್ಬರು ಮಕ್ಕಳು ಅವ್ರ ಮಾತನ್ನು ಕೇಳಲಿಲ್ಲ. ನಮ್ಮ ತಾಯಿ ಪತಿವ್ರತೆ ಅಲ್ಲಪ್ಪ, ಕತ್ತರಿಸಾಕು ಅಂತ ಹೇಳಿದ್ದಕ್ಕೆ ಯಾರೂ ಕೇಳಲಿಲ್ಲ. ಅವ್ರಿಗೆ ಶಾಪ ಕೊಟ್ಟರು ಕಲ್ಲಾಗುವಂತ. ಪರಶುರಾಮ ತಂದೆ ಮಾತನ್ನು ನಡೆಸ್ತೀನಿ ಅಂತ ಹೇಳಿ ತಾಯಿನ ಕತ್ತರಿಸಾಕ್ತ. ಕತ್ತರಿಸಾಕಿದ್ಗೆ ಅವ್ರ ಪಾಪ ಎಲ್ಲೋದ್ರೂ ವಿಮೋಚನೆ ಆಗಲಿಲ್ಲ. ಜಮದಗ್ನಿ ಋಷಿ ಹೇಳಿದ್ರು, ಈ ಬೆಟ್ಟದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಪ್ರತ್ಯೇಕವಾಗಿ ಕುಂತಿದ್ದಾರಪ್ಪ, ಪ್ರತ್ಯೇಕವಾಗಿ ನೋಡ್ಕೊಂಡು ಬಂದರೆ, ದರ್ಶನ ಮಾಡ್ಕೊಂಡ್ಬಂದರೆ ಪಾಪ ಪರಿಹಾರ ಆಗುತ್ತೆ ಅಂತ ಹೇಳಿದ್ರು. ಈ ಬೆಟ್ಟದ ಸುತ್ತ ಮೂರು ಸುತ್ತು ಪ್ರದಕ್ಷಿಣೆ ಬಂದರು. ಮೂರು ಸುತ್ತು ಬಂದಾಗ ದುಂಬಿ ತುಂಬೆ ತಗೊಂಡು ಮಧ್ಯಾಹ್ನ ಹನ್ನೆರಡು ಗಂಟೆ ಸರಿಯಾಗಿ ಹೋಗ್ತಾ ಇತ್ತು ಈ ಬಂಡೆಯಲ್ಲಿ. ಇದೇ ಸರಿ ದ್ವಾರ ಅಂತ ಹೇಳಿ ಕಡ್ಕೊಂಡು ಬಂದರು. ಫಸ್ಟು ನಿಂತ್ಕೊಂಡು ಕಡಿದ್ರು, ಸಾಕಾದಂಗೆ ಬಕ್ಕೊಂಡು ಅನಂತರವಾಗಿ ಕುಂತ್ಕೊಂಡು ಕಡಿದು ಸ್ವಾಮಿ ದರ್ಶನ ಕೊಟ್ಟಾಗ ಅವರ ಪಾಪ ಪರಿಹಾರ ಆಯಿತು. ಪರಿಹಾರ ಆದಮೇಲೆ ಕೆಳಗಡೆ ಒಂದು ಕಲ್ಯಾಣಿಯನ್ನು ಓಪನ್ ಮಾಡಿದ್ರು. ಅದು ಹಾಲು ತುಂಬಿ ಉಕ್ಕಿ ಹರಿತು. ಅದಕ್ಕೆ ಹಾಲ್ತಿ ಅಂತ ಕೊಟ್ಟರು. ಮುಂದೆ ಕೆನೆ ನಿಂತ್ಕೊಂತು, ಕೆಂದನಹಳ್ಳಿ ಅಂತ ಕೊಡ್ತು. ಈ ದೇವಸ್ಥಾನದಲ್ಲಿ ಸುರಂಗ ಮಾರ್ಗ ಇದೆ. ಒಂದು ಮೇಲುಕೋಟೆ, ಕೋಟೆ ಬೆಟ್ಟ, ನಂಜನಗೂಡು. ಒಂದು ಸುರಂಗ ಮಾರ್ಗ ಸಿದ್ಧಗಂಗೆ, ಶಿವಗಂಗೆ, ಕಾಶಿ ತನಕ ಇದೆ. ಆಮೇಲೆ ಜಮದಗ್ನಿ ಋಷಿ ಪರಶುರಾಮನಿಗೆ ಹೇಳಿದ್ರು, ನಿನಗೇನು ಬೇಕು ವರ ಕೇಳಪ್ಪ ಅಂದರು. ಅವರು ನಮ್ಮ ತಂದೆ ತಾಯಿ ಹೋಗಿದ್ರಲ್ಲ, ಅವರು ಕಲ್ಲಾಗಿದ್ದಾರಲ್ಲ, ಅವರು ಬರಬೇಕು ಅಂದರು. ಅವರು ಬಂದರು. ಇನ್ನೊಂದು ವರ ಅಂದರೆ ನಿಮ್ಮ ಕೋಪ ಶಾಂತಿ ಆಗಬೇಕು ಅಂದರು. ಕೋಪ ಶಾಂತಿ ಆಯಿತು.
ಇದು ಎಷ್ಟು ವರ್ಷ ಹಳೇದು ಸ್ವಾಮಿ ಅನ್ನೋ ಗೊತ್ತಾ ಇತಿಹಾಸ?
ಇದು ಇತಿಹಾಸ ಸುಮ ಸುಮಾರು ಸಾವಿರಾರು ವರ್ಷ ಕಳೆದಿದೆ.
ಹ್ಞೂ ಅಂದರೆ ಇದು ರಾಮಾಯಣ ಕಾಲದ್ದ, ತ್ರೇತಾಯುಗದ್ದ?
ತ್ರೇತಾಯುಗದ್ದು ತ್ರೇತಾಯುಗದ್ದು ಆ ಮಡಿಯಿಂದ ಬರಬೇಕು, ನಿಷ್ಠೆಯಿಂದ ಬರಬೇಕು.
ತ್ರೇತಾಯುಗದ್ದು. ಹಾಂ, ಇಲ್ಲದೆ ಇದ್ರೆ ಜೇನೆ ತಳತೆ. ಹಾಂ,
ನಿಷ್ಠೆಯಿಂದ ಈ ಕ ಏನಾದ್ರು ಕೆಟ್ಟ ಕೆಲಸ ಮಾಡ್ಕೊಂಡು ಬಂದಿದ್ರೆ ಅದು ಜೇನು ಹೇಳುತ್ತೆ. ಇಲ್ಲಿ ಪಂಡ ಪಾಂಡವರು ವನವಾಸ ಇದ್ದ ಮನೆಯೂ ಸಹ ಇದೆ.
ಹೌದಾ? ಇಲ್ಲಿ ಇಲ್ಲಿ ಇದು ಇದೇ ಜಾಗನಾ?
ಇಲ್ಲಿದೆ, ಇಲ್ಲಿ ಪಕ್ಕದಲ್ಲಿದೆ ವನವಾಸ ಇದ್ದ ಮನೆ.
ಹಾಂ ಹಾಂ, ವನವಾಸ ಇದ್ದಿದ್ದ ಜಾಗ. ಹಾಂ,
ಅವರು ವಾಸ ಇದ್ದಂಥ ಜಾಗ ಮನೆಯೂ ಇದೆ ಇಲ್ಲಿ.
ಸರಿ ಸರಿ ಸ್ವಾಮಿ. ಇದು ನ ಎಲ್ಲಿ ಮೇಯ್ನ್, ಯಾವ ಊರಿಗೆ ಹತ್ರ? ನಾಗಮಂಗಲಕ್ಕ ಹತ್ರ ಇದು?
ಇದು ನಾಗಮಂಗಲಕ್ಕೆ ಆರು ಕಿಲೋಮೀಟರ್ ದೂರದಲ್ಲಿದೆ.
ಸರಿ, ಓಕೆ ಸ್ವಾಮಿ. ನಿಮ್ಮ ಹೆಸರು ಸ್ವಾಮಿ?
ಶಿವಾನಂದ ಸ್ವಾಮಿ ಅಂತ.
ಓಕೆ, thank you ಸ್ವಾಮಿ.
ಆಯ್ತು.
ಮೇಲ್ಕೋಟೆ, ಕೋಟೆ ಬೆಟ್ಟ, ನಂಜನಗೂಡು, ಇಲ್ಲಿಗೆಲ್ಲ ಇದು ಸುರಂಗ ಮಾರ್ಗ ಇದು.
ಕೋಟೆ ಬೆಟ್ಟ, ನಂಜನಗೂಡು. ಹ್ಞೂ, ಸುರಂಗ ಮಾರ್ಗ ಹೋಗಿದೆ.
ಹಾಂ ಹಾಂ. ಇದು ಸುರಂಗ ಮಾರ್ಗ ಮಾಡಿರೋದು ಅದಕ್ಕದೇ ಉದ್ಭವ ಆಗಿರೋದ ಅಥವಾ ಹಿಂಗೆ ಇವ್ರು ಪರಶುರಾಮರು ಮಾಡಿರೋದ ಇದು?
ಇದು ಅದೇ ಉದ್ಭವ ಮೂರ್ತಿ. ಇಲ್ಲಿಂದಲೇ ಜಾಗ ಏಕ ದಾರಿ ಇದೆ.
ಹಾಂ ಹಾಂ, ಸರಿ ಸರಿ.
ಅಲ್ಲಿ ಹೋಗಿ ಕೇಳಿದ್ರು ಹೇಳ್ತಾರೆ ಅವರು, ತೋರಿಸ್ತಾರೆ.
ಹಾಂ
ಇದು ನೋಡಿ, ಕಲ್ಲೀರು ಕಟ್ಟಿದೆ.
ಹಾಂ. ಹ್ಞೂ.
ಮೇ ಸಿದ್ಧಗಂಗೆ, ಶಿವಗಂಗೆ, ಕಾಶಿ ತನಕ ಹೋಗಿದೆ.
ಸಿದ್ಧಗಂಗೆ, ಶಿವಗಂಗೆ, ಕಾಶಿ ತನಕ ಈ ಇಲ್ಲಿ ಇಲ್ಲಿರೋದು.
ಕಾಶಿ. ಇದರಲ್ಲಿ ದೇವತೆಗಳು ಋಷಿಗಳು ತಪಸ್ಸು ಕೂತಿದ್ದಾರೆ.
ಹಾಂ
ಯಾರು ಒಳಗಡೆ ಹೋಗಬಾರ್ದು, ಹೋದ ತಪಸ್ಸಿಗೆ ಭಂಗವಾಗುತ್ತೆ ಅಂತ ಗೋಡೆ ಹಾಕಿದ್ದಾರೆ.
ಹಾಂ ಹಾಂ.
ಸರಿ ಸ್ವಾಮಿ, ಇವೆರಡು ಎರಡು ದಿಕ್ಕಲ್ಲೂ ಒಂದೊಂದು ಕಡೆ ಸುರಂಗ ಮಾರ್ಗ ಇದೆ.
ಹ್ಞೂ ಹೌದು, ಸುರಂಗ ಮಾರ್ಗ ಇದೆ.
ಸರಿ ಸ್ವಾಮಿ, ಆಯ್ತು.
ನಾವು ತುಂಬ ವರ್ಷದಿಂದ ಆಗಲೇ ಈಗ ನಮ್ಮ ತಂದೆಯವ್ರ ಕಾಲದಿಂದ ನಾವು ಇಲ್ಲಿಗೆ ಬರ್ತಿದ್ದೋ,
ಹ್ಞೂ
ಬರ್ತೀವಿ, ತುಂಬಾ ವರ್ಷದಿಂದ ಬರ್ತೀವಿ.
ಆಶ್ರಮಕ್ಕೆ ಬರ್ತಿದ್ದೋ.
ಹ್ಞೂ
ಆಮೇಲೆ ಈ ದೇವಸ್ಥಾನಕ್ಕೆ ಮೇಲ್ಗಡೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಿದ್ದೋ.
ಹ್ಞೂ
ಇದು ಅವಾಗ ಅವರು ನಮ್ಗೆ ಏನು ಹೇಳ್ತು ಹೇಳಿದ್ರು ಅಂತ ಅಂದರೆ, ಆ ಪರಶುರಾಮ್ ಕಾಲದಲ್ಲಿ ಅವರು ಪರಶುರಾಮ್ ಅವರು ತಮ್ಮ ತಾಯಿನ ತೀರ್ಬಿಟ್ಟು ಅವರು ಈ ಕಡೆ ಬರ್ತಾ ಇದ್ರಂತೆ.
ಹ್ಞೂ ಹ್ಞೂ
ಆ ಪಾಪ ಹೆಂಗೆ ಕಳೆಯೋದು ಅಂದ್ಬಿಟ್ಟು ಪರಶುರಾಮ್ ಅವರು ಬರ್ತಾ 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 ಅವರು ಈ ಬೆಟ್ಟ ತುಂಬ ದೂರದಿಂದ ಬರ್ತಿದ್ದಂಗೆ ಒಂದು ಜೇನು ನೊಣ ಅವ್ರನ್ನ ಈ ಕಡೆ ಕರ್ಕೊಂಬತ್ತಂತೆ.
ಹ್ಞೂ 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 ದಾರಿ ತೋರಿಸಿದೆ ಜೇನ್ನೋಣ.
ಪರಶುರಾಮ್ ಅವ್ರನ್ನ ದಾರಿ ತೋರ್ಸ್ ಜೇನು ನೊಣ ತೋರಿಸ್ತಂತೆ. ಅವರು ಪರಶುರಾಮ್ ಅವರು ಬಂದು ಬಂದು ನಾವು ಪಾಪ ಕಳೆಯೋದು ಹೆಂಗೆ ಅಂತ ಯೋಚನೆ ಮಾಡ್ತಿದ್ದಾಗ ಆ ಜೇನು ನೊಣ ಬಂದು ಇವ್ರಿಗೆ ಇಲ್ಲಿ ಕರ್ಕೊಂಬಂದು ಅವರು ಆ ಒಳಗಡೆ ಹಿಂಗೆ ಒಳಗಡೆ ಹೋಯ್ತಂತೆ ಆ ಜೇನು ನೊಣ.
ಹ್ಞೂ ಹ್ಞೂ ಹ್ಞೂ
ಆ ಪರಶುರಾಮ್ ಅವರು ತಮ್ಮ ಕೊಡ್ಲಿಲಿ ಇದ ಕೆತ್ತಿದ್ರಂತೆ, ಈ ಈ ಗುಹೆ ಮಾಡಿದ್ರಂತೆ ಗುಹೆ ಮಾಡಿದ್ರಂತೆ.
ಹ್ಞೂ ಹ್ಞೂ ಗುಹೆನ? ಹಾಂ ಹಾಂ
ತುಂಬ ಗುಹೆ ಒಳಗಡೆ ಹೋದ್ಮೇಲೆ ಅವರು ಫಸ್ಟು ನಿಂತ್ಕೊಂಡು ಕೆತ್ತಿದ್ದಾರೆ, ಆಮೇಲೆ ಕುಂತ್ಕೊಂಡು ಕೆತ್ತಿದ್ದಾರೆ, ಆಮೇಲೆ ಮಲ್ಕೊಂಡು ಕೆತ್ತಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಲಾಸ್ಟಲ್ಲಿ ಅದು ಆ ವಿಗ್ರಹ ಮೂಡ್ ಬಂತಂತೆ.
ಹ್ಞೂ ಹ್ಞೂ
ಅದು ಕೊಡ್ಲಿ ಹೊಡೆದಿಟ್ಕೆ ಅದು ಇದ ಫ್ಲಾಶ್ ಆಗ್ಬಿಡ್ತಂತೆ.
ಹ್ಞೂ ಹ್ಞೂ
ಆವಾಗ ದರ್ಶನ ಆಯ್ತಂತೆ ದೇವ್ರದ್ದು. ಆವಾಗ ನಿಲ್ಸ್ಬಿಟ್ರಂತೆ. ಆವಾಗ ಅದು
ಹ್ಞೂ ಹ್ಞೂ
ಎಲ್ರು ಬಂದು ಇಲ್ಲಿ ಒಂದ್ಸರಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಗೊತ್ತಾಗುತ್ತೆ,
ಓಕೆ.
ಹೌದು,
ತುಂಬಾ ಖುಷಿ ಆಗುತ್ತೆ. ಎಲ್ರು ಬಂದು ಒಂದ್ಸರಿ ನೋಡಿ ಎಕ್ಸ್ಪೀರಿಯನ್ಸ್.
ಹ್ಞೂ ನಿಮ್ಗೇನಾದರೂ ಇದ್ರ ಈ ದೇವಸ್ಥಾನಕ್ಕೆ ಬಂದು ಹೋದ್ಮೇಲೆ ಏನೋ ಮಿರಾಕಲ್ ಅದ್ಭುತ ಏನು?
ಅವು ತುಂಬ ಶಾಂತಿ
ನಮ್ಮ ಫ್ಯಾಮಿಲಿಲಿ ತುಂಬಾ
ಹ್ಞೂ ಹ್ಞೂ
ಬರ್ತಾರೆ ಇಲ್ಲಿಗೆ.
ತುಂಬಾ ವರ್ಷದಿಂದ ಟ್ವೆಂಟಿ ತರ್ಟಿ ಇಯರ್ಸಿಂದ ಇಲ್ಲಿಗೆ ಬರ್ತೀವಿ ನಾವು.
ಹ್ಞೂ ಸರಿ,
ಹಾಂ,
ತರ್ಟಿ ಇಯರ್ಸಿಂದ ಮಿರಾಕಲ್ ಥರನೇ ಆಗಿದೆ ನಮಗೆ ಫುಲ್ ಫ್ಯಾಮಿಲಿ.
ಓಕೆ. ಏನಾದರೂ ಒಂದು ಎಕ್ಸ್ಪೀರಿಯನ್ಸ್ ಒಂದು ಹೇಳಕ್ಕೆ ಇಷ್ಟ ಇದ್ದರೆ ಹೇಳಿ.
ತುಂಬಾ ನಾವು ಮುಂದೆ ಹೋಗಿದ್ವಿ. ಮತ್ತೆ ನಮ್ಮ ಅತ್ತೆ ಮಾವನ ಕಾಲದಿಂದ ನಾವ್ ಇಲ್ಲಿ ಬರ್ತಿದ್ವಿ, ಅವ್ರು ಬರ್ತಾ ಇದ್ದಿದ್ದು ಮೂವತ್ತು ವರ್ಷ ಮೊದ್ಲು ಮೊದಲಿಗೆ.
ಹ್ಞೂ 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 ಹ್ಞೂ
ನಮ್ಮ ಮನೇಲಿ ತುಂಬಾ ವೃದ್ಧಿ ಆಗಿದೆ, ತುಂಬಾ ಅಭಿವೃದ್ಧಿ
ಹ್ಞೂ ಹ್ಞೂ ಅಭಿವೃದ್ಧಿ ಆಗಿದೆ.
ಅಭಿವೃದ್ಧಿ ಆಗಿದೆ. ಹ್ಞೂ ಹ್ಞೂ
ಆಗಿದೆ, ತುಂಬಾ ಚೆನ್ನಾಗಿ
ಹ್ಞೂ
ಎಲ್ಲ ಎಜುಕೇಟೆಡು,
ಅಭಿವೃದ್ಧಿ ಆಗಿದೆ,
ಹ್ಞೂ
ಎಲ್ಲ ದೊಡ್ಡ ದೊಡ್ಡ.
ತುಂಬಾ ಒಳ್ಳೆ.
ಈಗ ನಮ್ಮ ತಮ್ಮ ಡಾಕ್ಟರ್ ಆಗಿದ್ದಾರೆ, ಯು ಎಸ್ ಅಲ್ಲಿ ಇದ್ದಾರೆ.
ಹ್ಞೂ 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 ಸರಿ, ನೀವು ಎಲ್ಲಿಂದ ಸರ್
ಅವರು ಇಲ್ಲಿ ಬಂದಾಗ ಇಲ್ಲಿ ಬರ್ತಾರೆ. ಹ್ಞೂ
ನಾ ಇವ್ರು
ಬಂದಿರೋದು?
ನಾವು ನಾವು
ಇಂಜಿನಿಯರ್ ಆಗಿದ್ದಾರೆ.
ಹಾಂ, ಓಕೆ.
ಪುನಾದಲ್ಲಿದ್ದು, ಇವಾಗ ಬೆಂಗಳೂರು ಟ್ರಾನ್ಸ್ಫರ್ ಆಗಿದೆ. ನಾನು ಸಿವಿಲ್ ಇಂಜಿನಿಯರು
ನಾವ್ರ
ಸಿವಿಲ್ ಇಂಜಿನಿಯರ್ ನೀವು.
ಸಿವಿಲ್ ಇಂಜಿನಿಯರು
ಇವ್ರಣ್ಣ ಇದ್ದ ಇವ್ರಣ್ಣ ಶಿವರ
ಕಡ್ದಿರೋದು ಅಂತ ಏನೋ ಅಂತಂದರೆ ಏನದು?
ಹೌದು. ಅದು ಪರಶುರಾಮರು ತಾಯಿ ಅದು ಅವರ ಅವ್ರ ತಂದೆ ಹೇಳಿದ್ರಂತೆ, ನಿಮ್ಮ ತಾಯಿ ಹತ್ಯೆ ಮಾಡುವಂತ.
ಹಾಂ ಹ್ಞೂ ಹ್ಞೂ
ಅವ್ರ ತಂದೆ ಮಾತು ಮೀರ್ ಮೀರಬಾರ್ದು ಅಂದ್ಬಿಟ್ಟು ತಾಯಿ ಹತ್ಯೆ ಮಾಡಿದ್ರಂತೆ ಅವರು.
ಹ್ಞೂ ಹ್ಞೂ ಹ್ಞೂ
ತಾಯಿ ಹತ್ಯೆನ ಪಾಪ ಕಳೆಯೋದು ಹೆಂಗೆ ಅಂತ ಅವರು ತುಂಬಾ ಕಡೆ ಹೋಗ್ತಿದ್ದಾಗ ಅದು ಜೇನು ನೊಣ ಅವ್ರನ್ನ ಕರ್ಕೊಂಬತ್ತಂತೆ ಈ ಕಡೆ.
ಹ್ಞೂ ಹ್ಞೂ ಹಾಂ ಹಾಂ ಸರಿ ಸರಿ.
ಹಂಗೆ ಒಳಗಡೆ ಹೋಗಿ ವಿಮೋಚನೆಗೋಸ್ಕರ ಬಂದು ಇಲ್ಲಿಗೆ ಬಂದಿರೋದು.
ಓ, ಅದು ಅವ್ರ ಪಾಪ ವಿಮೋಚನೆಗೋಸ್ಕರ ಇಲ್ಲಿ ಬಂದಿರೋದು. ಹಾಂ ಹಾಂ
ಆಮೇಲೆ ಪುರಾತನ ಏನು ಹೇಳ್ತಾರೆ ಅಂತ ಅಂದ್ರೆ, ಒಳಗಡೆ ಗುಹೆ ಹೋಯ್ತಲ್ಲ, ಗುಹೆಯಿಂದ ಇಲ್ಲಿಂದ ಆ ಮೇಲ್ ಚ ಮೇಲ್ಕೋಟೆ ಚಲುವರಾಯ ಸ್ವಾಮಿ ಅಲ್ಲಿಗೆ ಹೋಗೋಕೆ ಒಂದು ದಾರಿ ಇದೆ, ಸುರಂಗ ದಾರಿ ಇದೆ ಅಂತೆ.
ಹ್ಞೂ ಹ್ಞೂ ಸುರಂಗ ಮಾರ್ಗ ಇದೆ. ಹಾಂ ಹಾಂ
ಆ ಕಡೆ ಪ್ರ ಹಸ್ತ ಸ್ಥಳಕ್ಕೆಲ್ಲ ಹೋಗೋ ದಾರಿ ಇದೆ ಅಂತೆ ಅವರು ಆ ಥರ ಹೇಳ್ತಿ ಹೇಳ್ತಿದ್ರು.
ಸರಿ ಸರಿ. ಹಾಂ ಸರಿ ಸರಿ.
ನಾವು ನಮಸ್ಕಾರ, ಗಂಗಾಧರ ಅಂದ್ಬಿಟ್ಟು.
ಸರ್ ನಿಮ್ಮ ಹೆಸರು ಹೇಳಿಲ್ಲ? ಗಂಗಾಧರ್. ಮೇಡಮ್ ನಿಮ್ಮ ಹೆಸರು?
ಮಮತಾ.
ನಮ್ಮ ಹಾಲ್ತಿ ಬೆಟ್ಟ. ಹಾಂ, ಆಯ್ತು ಮೇಡಮ್. ಹಾಲ್ತಿ ಬೆಟ್ಟಕ್ಕೆ ಬಂದಿದ್ದೀರಲ್ಲ, ಫಸ್ಟ್ ಟೈಮ್ ಬಂದಿದ್ದೀರಾ?
ಹೌದು.
ಹೌದು.
ಇದು ಲೊಕೇಶನ್ ಸೂಪರ್ ಆಗಿದೆ, ಬ್ಯೂಟಿಫುಲ್ ಲೊಕೇಶನ್.
ಹೌದು.
ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ವ್ಯೂಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಇಲ್ಲಿಂದ.
ಓಕೆ.
ಆ, ತುಂಬಾ ಖುಷಿ ಆಗತ್ತೆ ಬಂದಿರೋದಕ್ಕೆ.
ಆಮೇಲೆ ಒಳ್ಳೆ ಟ್ರೆಕ್ಕಿಂಗ್ ಪ್ಲೇಸ್ ಥರನೇ ಅನಿಸುತ್ತಿದೆ.
ಹಾ, ಟ್ರೆಕ್ಕಿಂಗ್ ಪ್ಲೇಸ್ ಇದೆ, ಹೌದು, ಎಂಜಾಯ್ ಮಾಡ್ಬೋದು.
ಓಕೆ, ನೀವು ಬೆಂಗಳೂರಲ್ಲಿ ಇರೋರಿಗೆ ಇದನ್ನ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾ,
ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕಲ್ಲಿ ಓಡಾಡ್ತಿರ್ತಾರೆ ಎಲ್ಲರೂ.
ತುಂಬಾ ಕಾಮ್ ಆಗಿದೆ, ಇಲ್ಲೇ ಇರೋಣ ಅಂತ ಅನ್ನಿಸ್ತಿದೆ ನನಗಂತೂ.
ಹ್ಞೂ ಬೆಂಗಳೂರು ಟ್ರಾಫಿಕ್ಕು ತುಂಬ ಚೆನ್ನಾಗಿರುತ್ತೆ ಅಲ್ಲ, ತುಂಬ ಚೆನ್ನಾಗಿರುತ್ತೆ ಬೆಂಗಳೂರು ಟ್ರಾಫಿಕ್ಕು.
ಹ್ಮ್ ಟಯರ್ಡ್ ಆಗ್ಬಿಟ್ಟಿದೀವಿ. ಹೌದು, ತುಂಬಾ ಪೀಸ್ಫುಲ್ ಆಗಿದೆ ಮೈಂಡು, ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು ಬಂದಿದ್ದು.
ಇಲ್ಲಿ ಬಂದಮೇಲೆ ಏನು ಅನಿಸ್ತಿದೆ? ಹ್ಞೂ ಓಕೆ,
ತುಂಬಾ ಚೆನ್ನಾಗಿದೆ. ಬಟ್ ಇನ್ನೂ ಸ್ವಲ್ಪ ಇದಕ್ಕೆ ಏನ್ ಹೇಳ್ತಾರೆ, ಸಪೋರ್ಟ್ ಬೇಕು, ಗೌರ್ಮೆಂಟ್ ಇಂದ ಸಪೋರ್ಟ್ ಬೇಕು.
ಗೌರ್ಮೆಂಟಿಂದ ರೋಡು ಎಲ್ಲ ಬೇಕು.
ಹೌದು.
ಹೌದು,
ಓಕೆ,
ಹ್ಮ್
ಫೆಸಿಲಿಟೀಸ್ ಬೇಕು.
ಈ ಥರ ಹಿಡನ್ ಲೊಕೇಶನ್ಸು ಇದೆ ಅಂತಲೇ ಯಾರಿಗೂ ಗೊತ್ತಿರಲ್ಲ.
ಹೌದೌದು, ಯಾರಿಗೂ ಗೊತ್ತಾಗ್ತಾನೂ ಇಲ್ಲ ಇದೆ ಅನ್ನೋದು ಹೇಳಿ.
ಓಕೆ, ಹ್ಞೂ ನೀವು ಎಲ್ಲಿಂದ ಬಂದಿರೋದು?
ನಾವು ಸಂಜಯ್ ನಗರಿಂದ ಬಂದಿರೋದು, ಬ್ಯಾಂಗ್ಳೂರ್.
ನಿಮ್ಮ ಹೆಸರು?
ನನ್ನ ಹೆಸರು ಪದ್ಮ, ಪದ್ಮ ನಾಗೇಶ್ ಅಂತ ಹೇಳಿ.
ಪದ್ಮ. ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜು.
ಮಂಜು. ಪಾಂಡವರು ವನವಾಸ ಇದ್ದಿದ್ದ ಜಾಗ, ವನವಾಸ ಇದ್ದಿದ್ದ ಮನೆ
ವನವಾಸ ಇದ್ದ ಮನೆ, ಹಾಲ್ತಿ ಬೆಟ್ಟದಲ್ಲಿ ವನವಾಸ ಬಂದಿದ್ದು.
ಆಲ್ತಿ ಬೆಟ್ಟದಲ್ಲಿ ವನವಾಸ ಇದ್ದು ಹೋಗಿದ್ರಂತೆ ಪಾಂಡವರು. ಈ ಜಾಗದಲ್ಲಿ ವನವಾಸ ಇದ್ರಂತೆ ಪಾಂಡವರು. ಈ ಜಾಗದಲ್ಲಿ ಪಾಂಡವರು ವನವಾಸ ಇದ್ದು ಹೋಗಿ ಹೋಗಿರೋ ಜಾಗ ಇದು. ಆಲ್ತಿ ಬೆಟ್ಟದಲ್ಲಿ ಇದ್ರಂತೆ. ಆಲ್ತಿ ಬೆಟ್ಟ ಸೂಪರ್ ಪ್ಲೇಸು, ಸಖತ್ತಾಗಿದೆ. ನಾಗಮಂಗಲದಿಂದ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಡ್ರೈವ್ ಅಷ್ಟೇ. ತುಂಬ ಚೆನ್ನಾಗಿದೆ.
ಆಲತಿ ಅಂತ ಇದು ಗ್ರಾಮದ ಹೆಸರು. ಮತ್ತು ಈ ಬೆಟ್ಟದಲ್ಲಿ ಶ್ರೀ ಪರಶುರಾಮ ಕ್ಷೇತ್ರ ಅಂತ ಪ್ರಸ್ ತುಂಬ ಪ್ರಸಿದ್ಧಿ. ಸಾವಿರದ ಐನೂರು ಸಾವಿರದ ಐನೂರು ವರ್ಷಗಳ ಇತಿಹಾಸವಿಲ್ಲಿ. ಆಲತಿ ಅಂತ ಇದು ಗ್ರಾಮದ ಹೆಸರು. ಮತ್ತು ಈ ಬೆಟ್ಟದಲ್ಲಿ ಶ್ರೀ ಪರಶುರಾಮ ಕ್ಷೇತ್ರ ಅಂತ ಪ್ರಸ್ ತುಂಬ ಪ್ರಸಿದ್ಧಿ. ಸಾವಿರದ ಐನೂರು ಸಾವಿರದ ಐನೂರು ವರ್ಷಗಳ ಇತಿಹಾಸವು ಇಲ್ಲಿ ಪ್ರಸಿದ್ಧಿಯಾಗಿದೆ. ಮೊದಲು ಇಲ್ಲಿ ತಾಯಿಯ ಆರೈಕೆ ಇಷ್ಟಾರ್ಥವನ್ನು ನೆರವೇರಿಸೋಕ್ಕೋಸ್ಕರವಾಗಿ ಪರಶುರಾಮ ಈ ಮಾರ್ಗವಾಗಿ ಬಂದು ಇಲ್ಲಿ ಮಲ್ಲಿಕಾರ್ಜುನ ಅಂತ ದೇ ದೇವರು, ಆ ದೇವ್ರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ಕೊಂಡು ಇಲ್ಲಿ ಅವನ ಕೊಡ ಕೊಡಲಿಯಿಂದ ಮೇಲುಗಡೆ ಬೆಟ್ಟದ ಮೇಲ್ಭಾಗದಲ್ಲಿ ಒಂದು ಬಂಡೆಯಲ್ಲಿ ಕೊಡಲಿಯಿಂದ ಕೆದ್ದು ಒಡೆದು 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 ಅದನ್ನು ಗುಹೆ ಥರ ಮಾಡಿ ಅಲ್ಲಿ ಶಿವನನ್ನು ಲಿಂಗದ ರೂಪದಲ್ಲಿ ಪ್ರತಿಷ್ಠಾಪನೆ ಮಾಡಿ ಮಹಾಲಿಂಗ ಮಲ್ಲಿಕಾರ್ಜುನ ಅಂತ ನಾ ನಾಮಕರಣ ಅವನ ಹೆಸರು, ದೇವರ ಹೆಸರನ್ನು ಕರೆದು ಅಲ್ಲಿ ಪೂಜೆ ಮಾಡಿ ಭಗವಂತ ಇಲ್ಲಿ ನೆಲೆಸಿ ನೆಲೆಸಲಿಕ್ಕೆ ಒಬ್ಬ ಪರಶುರಾಮ ಕಾರಣ. ಪರಶುರಾಮ ಆವಾಗ ಬಂಡೆ ಹೊಡಿತಾ ಹೊಡಿತಾ ಆ ಶಿವನನ್ನು ಧ್ಯಾನ ಧ್ಯಾನ ಮಾಡ್ತಾ ಆ ಕೊಡಲಿಂದ ಒಡೆದು ಒಡೆದೇ ಒಡೆದಾಗ ಆ ಬಂಡೆಯಿಂದ ಹಾಲಿನಂತೆ ನೀರು ಹರ್ಕೊಂಡು ಹೋಗಿ ತುಂಬ ದೂರ ನಡೆದು ಹೋಗಿ ಹೋಗ್ತಾ ಹೋಗ್ತಾ ಎಲ್ಲಿ ಹೋಗಿ ಅದು ನಿಲ್ಲುತ್ತೋ ಅಷ್ಟು ದೂರ ಹೋದ್ಮೇಲೆ ಅದು ಅಲ್ಲಿಂದ ಹಾಲು ಹರ್ಕೊಂಡು ಹೋಗ್ತಾ ಇರೋದು ನಿಂತು ನಿಂತು ಹೋಗ್ಬಿಡುತ್ತೆ. ಅದು ನಿಂತ ಮೇಲೆ ಅಲ್ಲಿ ಎಲ್ಲಿ ನಿಲ್ಲುತ್ತೋ ಅಲ್ಲಿ ಅಲ್ಲಿ ಅದು ಒಂದು ಊರಾಗಿ ಪ್ರಸಿದ್ಧಿಯಾಗಿ ಅಲ್ಲಿ ಆಲತಿ ಅಂತ ಆಲತಿ ಅಂತ ಕರೀತಾರೆ.
ಆಲತಿ. ಓಕೆ,
ನೀ ಹಾಲು ಹರಿದು ಹರಿದು ಹೋಗಿ ಹೋಗಿರುವುದರಿಂದ ಆಲತಿ ಅಂತ ಹೆಸರು ಬಂತು ಆ ಊರಿಗೆ.
ಸರಿ. ಊರ ಹೆಸರು ಆಲತಿ, ಬೆಟ್ಟದ ಹೆಸರು ಆಲತಿ ಬೆಟ್ಟ.
ಆಲತಿ ಅಂತ ಹಾಂ ಆಲತಿ ಅಂತ ಬರುತ್ತೆ.
ಸರಿ ಸರಿ.
ಅವ್ರಿಗೆ ಆ ಗ್ರಾಮ ದೇವತೆ ಹೆಸರಿಡ್ತಾರೆ. ಶಿವ ಅಲ್ಲಿ ಶಿವ ಶಿವ ಅಲ್ಲಿ ನೆಲೆಸ್ತಾನೆ. ಕ್ಷೇತ್ರ ಕ್ಷೇತ್ರಾಧಿಪತಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಇಲ್ಲಿ.
ಮಲ್ಲಿಕಾರ್ಜುನ ಸ್ವಾಮಿ. ಹಾಂ
ಆಮೇಲೆ ಇಲ್ಲಿ ನಮ್ಮ ಅಮರಾನಂದನಾಥ ಸ್ವಾಮೀಜಿ ಅಂತ ಅವರು ಬಂದು ಇಲ್ಲಿ ಒಂದು ಸಣ್ಣದಾಗಿ ಗುಡಿಸಲು ಮಾಡಿಕೊಂಡು ಇಲ್ಲಿ ಅವರು ಇದ್ಕೊಂಡು ಇಲ್ಲಿ ಪ್ರವಚನಗಳು, ಉಪದೇಶಗಳು, ಭಗವದ್ಗೀತೆ ಪಾರಾಯಣ ಮಾಡ್ತಾ ಮಾಡ್ತಾ ಇಲ್ಲಿ ಅವರು ಒಂದು ಸಂಸ್ಥೆಯನ್ನಾಗಿ ಅವರು ಸ್ಥಾಪನೆ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ ಹಾಂ ಇದು ಹೊಸದಾಗಿ ಶುರುವಾಗಿರೋದಾ ಸ್ವಾಮಿ?
ಹೊಸ್ದಾಗಿ ಶುರುವಾಗಿರೋದು.
ಎಷ್ಟು ವರ್ಷ ಆಯ್ತು ಸ್ವಾಮಿ ಇದು ಮಾಡಿ, ಈ ದೇವಸ್ಥಾನ ಮಾಡಿ?
ದೇವಸ್ಥಾನ ಮಾಡಿ ಎರಡು ವರ್ಷ ಆಯಿತು.
ಎರಡು ವರ್ಷ ಆಗಿದೆ.
ಶಿವರಾತ್ರಿ ಶಿವರಾತ್ರಿ ಟೈಮಲ್ಲಿ ಮಾತ್ರ ಇಲ್ಲಿ ಸಂಜೆ ಐದು ಐದುವರೆಗೆ
ಹಾಂ, ಇದು ಆದಿಚುಂಚನಗಿರಿಗೆ ಸೇರಿರೋದೇನಾ?
ಆದಿಚುಂಚನಗಿರಿ ಸೇರಿ ಆರು ವರ್ಷಗಳಾಯಿತು.
ಹಾಂ
ಆರು ವರ್ಷ ಅದಕ್ಕಿಂತ ಮೊದಲು ಇಲ್ಲಿ ಆಲತಿ ಗ್ರಾಮದ ಅಮರಾನಂದನಾಥ ಸ್ವಾಮೀಜಿ ಅಂತ ಅವರು ಇಲ್ಲಿ ಇದ್ಕೊಂಡು ಇಲ್ಲಿ ಸ್ಥಾಪನೆ ಮಾಡಿ ಪೀಠವನ್ನು, ಸಂಸ್ಥೆಯನ್ನು ಪೀಠ ಸ್ಥಾಪನೆ ಮಾಡಿ ಅವರು ಇಲ್ಲಿ ಮಲ್ಲಿಕಾರ್ಜುನ ಪ್ರಧಾನ ದೇವತೆ.
ಹಾಂ ಹ್ಞೂ ಇಲ್ಲಿ ಯಾವ ದೇವರಿದೆ ಸ್ವಾಮಿ? ಹಾಂ ಹಾಂ
ಈಗ ಸ ಸ್ಥಾಪನೆ ಮಾಡಿರೋದು ಗಣಪತಿ, ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯ ಅಧಿದೇವತೆಗಳು, ಶ ವಲ್ಲಿದೇವಿ, ದೇವಸೇನ, ಆಮೇಲೆ ಚಂಡಿಕೇಶ್ವರ ಸ್ವಾಮಿ, ಶ್ರೀ ಕಾಲಭೈರವೇಶ್ವರ ಸ್ವಾಮಿ, ಶ್ರೀ ಭ್ರಮರಾಂಬಿಕಾದೇವಿ.
ಚಂಡಿಕೇಶ್ವರ, ಹಾಂ ಹಾಂ ಹಾಂ
ಇದು ಕ್ಷೇ ಈ ಕ್ಷೇತ್ರದ ಕ್ಷೇತ್ರ ದೇವತೆ ಭ್ರಮರಾಂಬಿಕಾದೇವಿ ಅಂತ.
ಸರಿ ಸರಿ.
ಇಲ್ಲಿ ದುಂಬಿಗಳು ಭಾಳ ಇದ್ದಾವೆ.
ಹ್ಞೂ
ಅದರಿಂದ ಅಂಬಿಗ ಪಾರ್ವತಿ ಶಿವನ ಪ ಪತ್ನಿ ಆದ್ದರಿಂದ ಅವನಿಗೆ ಮತ್ತು ದುಂಬಿಗಳು ಇಲ್ಲಿ ಜಾಸ್ತಿ ಇರೋದರಿಂದ ಭ್ರಮರಾಂಬಿಕಾ ಅಂತ ಕರಿತಾರೆ.
ಹಾಂ
ಅಂಬಿಕಾನ ಭ್ರಮರ ದುಂಬಿ ದುಂಬಿಯ ರೂಪದಲ್ಲಿ ಇಲ್ಲಿ ಪೂಜಿಸಲ್ಪಡ್ತೀವಿ ನಾವು. ಅದರಿಂದ ಇಲ್ಲಿ ಕ್ಷೇತ್ರದ ಕ್ಷೇತ್ರ ಪ ಕ್ಷೇತ್ರಾಧಿಪತಿ ಕ್ಷೇತ್ರ ಮಾತಾ ಭ್ರಮರಾಂಬಿಕಾದೇವಿ, ಕ್ಷೇತ್ರಪಾಲಕ ಕಾಲಭೈರವೇಶ್ವರ, ಕಾಲಭೈರವೇಶ್ವರನಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಅದರಿಂದ ಮತ್ತು ನಂದಿ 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 ದೇವರನ್ನು ಇಲ್ಲಿ ಶಿವನ ವಾಹನ ಆಗಿರೋದ್ರಿಂದ ಸ್ಥಾಪನೆ ಮಾಡಿದ್ದೀವಿ.
ಹ್ಞೂ ಹಾಂ
ಮತ್ತು ಆಮೇಲೆ ಇನ್ನು ಮುಂದಿನ ಶಿವರಾತ್ರಿ ಜಾತ್ರೆ ಟೈಮಲ್ಲಿ ಶಿವನ ಮಲ್ಲಿಕಾರ್ಜುನ ಸ್ವಾಮಿ ರಥೋತ್ಸವ, ಶಿವರಾತ್ರಿ ದಿವಸ ಸಾಯಂಕಾಲ ಐದುವರೆಗೆ ರಥೋತ್ಸವ ಆಗುತ್ತೆ ಇಲ್ಲಿ ಶಿವರಾತ್ರಿ ದಿವಸ.
ಶಿವರಾತ್ರಿ ದಿವಸ.
ಅವರು ಅದರಿಂದ ಮೊದಲು ಮೂರು ಜನ ಪ ಸ್ವಾಮಿಗಳು ಇಲ್ಲಿದ್ದರಂತೆ. ಅವರು ಈ ಸ್ಥಾ ಪೀಠಕ್ಕೆ.
ಹಾಯ್, ಹಲ್ತಿ ಬೆಟ್ಟ ಸೂಪರ್.
Trekking place.
Channel ಹೆಸರು let's go with Mithun Tumkur. ನಾವು ತುಮಕೂರವರು.
ಹೌದಾ? ಹ್ಞೂ,
ನಿಮ್ಮ ಇದೆಲ್ಲ ಟೆಲಿಕಾಸ್ಟ್ ಆಗುತ್ತೆ ನೋಡಿ.
thank you, ಧನ್ಯವಾದಗಳು.
ಓಕೆ.